ಅದ್ದೂರಿಯಾಗಿ ಜರುಗಿದ ಕಾಲ ಭೈರವನಾಥ ಜಾತ್ರೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಚನೂರು ಗ್ರಾಮದ ಸುಮಾರು ನಾಲ್ಕುನೂರು ವರ್ಷಗಳ ಕಾಲ ಇತಿಹಾಸ ಕಾಲ ಭೈರವನಾಥ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗಿತು ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಜಾತ್ರಾ ಕಮಿಟಿ ಹಿರಿಯರು ಹಾಗೂ ಯುವಕರು ಎಂದು ಮಾತನಾಡಿ ಹೇಳಿದರು ವರದಿ ಮಹಾಯುದ್ಧ ನ್ಯೂಸ್ ಬಾಗಲಕೋಟೆ ಭಾವಿ ಇತಿಹಾಸ ಇದು ಮೂರ್ನಾಕ್ ನೂರು ವರ್ಷಗಳ ಹಿಂದಿನ ಇದೈತಿ ಆದ್ರೆ ಇಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಲಾಕ ನೀರು ಇಲ್ದಂಗೇನೋ ದೇವರು ಇದ್ರದಿಂದ ಒಂದು ಏನೋ ಸೆಟ್ಲ್ ಬಡ್ದ ಅದೊಂದು ರೀ ಗುಂಡಾಗಿ ಅದೇನು ಯಾರು ಹೊಡ್ದಿಲ್ಲ ಏನು ಯಾರು ಒಂದು ಅದ್ರ ಕಚ್ರ ಬೇಕಾದಂತ ಬ್ಯಾಸಿ ಬರ್ಲಿ ಮಳೆಗಾಲ ಆಗಲಿ ಆಗದ ಇರಲಿ ಆ ಭಾವಿ ನೀರು ಬಾಯಿ ಮತ್ತ ಯಾರಾದ್ರೂನು ಈ ದೇವಸ್ಥಾನಕ್ಕೆ ಬಂದವ್ರ ಈ ಬಾವಿ ನೀರು ತಗೊಂಡು ಒಂದು ಮನೆಗೆ ನೀರು ನೀರು ಸಿಂಪರ್ಣೆ ಮಾಡಿದ್ರೆ ಮನ್ಯಾಗ ವಿಸರ್ಜನಗಳು ಯಾವ ಚೋಳಾಗಲಿ ಹಾವಾಗಲಿ ಏನೋ ಇದ್ದು ವಿಸರ್ಜನಕ ಈ ನೀರು ಸಿಂಪಣೆಯಿಂದ ಯಾವ ಅಲ್ಲಿ ಬರುವಂಗಿಲ್ಲ ಅದೊಂದು ಎಲ್ಲ ಜನರಲ್ಲಿ ನಂಬಿಕೆ ಐತಿ ಮತ್ತು ಅದರ ಪ್ರಕಾರನ ಎಲ್ಲ ಜನ ಬಂದವರೆಲ್ಲ ಬಾವಿ ನೀರು ತಗೊಂಡು ಹೋಗ್ತಾರೆ ಮತ್ತು ಇಲ್ಲಿ ಯಾರು ಅದನ್ನು ಬಳಕೆ ಯಾರು ಉಪಯೋಗ ಮಾಡಂಗಿಲ್ಲ ದೇವಸ್ಥಾನ ಪೂಜೆ ಆಯ್ತು ಅಂತ ಇದಕ್ಕಾಯ್ತು ಇಷ್ಟೇ ಇದೇನು ಮಾಡ್ತಾರೆ ಯಾರು ಕೈ ಕಾಲು ಕಾ ಕಾಲು ಇಡೋಂಗಿಲ್ಲ ರೀ ಕೈ ಕಾಲು ತಕೊಳ್ಳೋಂಗಿಲ್ಲ ಹೆಲ್ಪ ಮಾಡಂಗಿಲ್ಲ ದೇವರ ಇದು ತಂದು ಕಿಸ್ದು ಅದನ್ನ ಯಾರು ಮುಟ್ಟಂಗಿಲ್ಲ ನನ್ನ ಹೆಸರು ಮಹಾದೇವ ಪ್ರಸಿದ್ಧಪ್ಪ ತೈಲಿ ನಮ್ಮಲ್ಲಿ ಸಾವಿರಾರು ವರ್ಷದ ವ್ಯತ್ಯಾಸ ಇದ ಸಾವಿರಾರು ವರ್ಷದ ವ್ಯತ್ಯಾಸ ಅಂದ್ರೆ ನಮ್ಮ ಊರಲ್ಲಿ ಫಸ್ಟ್ ಮೂಮೆಂಟ್ನ್ಯಾಗ ಒಂದು ಕಲ್ಮೇಶ್ವರ ಗುಡಿ ಕಲ್ಮೇಶ್ವರ ಗುಡಿಯಲ್ಲಿ ಏಳು ಮಂದಿರುಷತ್ರಿ ಏಳು ಋಷಿಗಳಿದ್ದ ಟೈಮ್ದಾಗ ನಮ್ಮ ಊರು ಇದ್ದಿದ್ದಿಲ್ಲ ಅಂತಾರ ಊರು ಸ್ಥಾಪನಾ ಒಂದು ಕಲ್ಮೇಶ್ವರ ಗುಡಿ ಎರಡನೇದು ನಮ್ಮ ಕಾಳಭೈರವನ ದೇವಸ್ಥಾನ ಆಗಿನ ಟೈಮ್ದಾಗ ಇಲ್ಲಿ ಕುಡ್ದಾಗ ಬರಕ್ ಹಾ ಇದ್ದಿದ್ದಿಲ್ಲ ಏನೂ ಇದ್ದಿದ್ದಿಲ್ಲ ಗಂಟೆ ಆಗ ಗಂಟಿ ಹೋಳ ಮಾಡಿ ಮಾಡಿ ಜನಂಗಿಲಿ ಜಾತ್ರೆ ಜಾತ್ರೆ ಕಂಟಿನ್ಯೂ ಜಾತ್ರೆ ನಮ್ಮ ನಾವು ಅವ್ರು ಬರಲಿ ಬರ್ಲಾರದೇ ಇರಲಿ ಏನೇ ಇರಲಿ ಜಾತ್ರೆ ಪ್ರತಿ ಗೌರಿ ಹುಣ್ಣಿ ಜನತಿ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನಲ್ಲಿ ಶ್ರೀ ಕಾಳಭೈರವ ದೇವಸ್ಥಾನ ಜಾತ್ರಾ ಕೊಂಚನೂರು ಇದು ಶ್ರೀಶೈಲ್ ಮಲ್ಲಿಕಾರ್ಜುನ ದೇವಸ್ಥಾನ ಇದು ಇದು ಶ್ರೀಶೈಲ್ ಮಲ್ಲಿಕಾರ್ಜುನ ದೇವಸ್ಥಾನ ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಪ್ರತಿಯೊಂದು ಇವು ಏನ್ ಜ್ಯೋತಿರ್ಲಿಂಗ ಅಂತಾರಲ್ಲ ಎಲ್ಲಾ ಜ್ಯೋತಿರ್ಲಿಂಗ ದೇವಲ್ಲಿ ಶ್ರೀ ಕಾಳಭೈರವ ದೇವಸ್ಥಾನ ಇದೆ ಮತ್ತು ಇದು ಕಾಶಿ ವಿಶ್ವನಾಥ ಲಿಂಗ ಇದು ಇದು ಒಳಗಡೆ ಇರುವುದು ಶ್ರೀಸಲ್ ಮಲ್ಲಿಕಾರ್ಜುನ ದೇವಸ್ಥಾನ ಇದು ಇದು ಲಿಂಗನೆ ಇದು ಇವರು ಕಾಶಿ ವಿಶ್ವನಾಥ ಮಲ್ಲಿಕಾರ್ಜುನ ಎಲ್ಲಿ ಪ್ರತ್ಯಕ್ಷ ನಿಲ್ದಾರ್ಲ್ಲ ಅಲ್ಲಿ ಕಾಳಭೈರವನು ಇರ್ತಾನೆ ಈ ಕಾಳಭೈರವ ದೇವಸ್ಥಾನ ಅಂದ್ರೆ ಆಮಂತ್ರಣ ಪತ್ರಿಕೆ ಎಲ್ಲ ಏನು ಇಲ್ಲ ಇದು ಪ್ರತಿ ವರ್ಷ ಗೌರಿ ಹುಣ್ಣಿಮೆ ದಿನ ಸಂತು ಇದನ್ನ ಯಾರಿಗೂ ಹೇಳಲ್ಲ ಏನು ಕೇಳಲ್ಲ ಇದು ಪ್ರತಿ ತಾನ್ ತಾನೇನೆ ಜಾತ್ರೆ ಆಗ್ತದೆ ಇದು ಸುಮಾರು ಇಲ್ಲಾಂದ್ರೂ ಹದಿನೈದರಿಂದ ಇಪ್ಪತ್ ಸಾವಿರದ ಜನ ಮುಂಜಾನೆ ಆರು ಗಂಟೆಯಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಮಂದಿ ಜನಗಳು ಬರ್ತಾನೆ ಇರ್ತಾರೆ ಹೋಗ್ತಾನೆ ಇರ್ತಾರೆ ಆದ್ರೆ ಸಾಯಂಕಾಲ ಮಾತ್ರ ಇದರ ವಿಶೇಷತೆ ಏನಂದ್ರೆ